Welcome to my channel H R K Lifestyle. Please subscribe the channel and click a bell button for more videos.
ಇದು ಅಮ್ಮನ ಮನೆ, ದೇವ್ರ ಮನೆ. ಆಲ್ರೆಡಿ ಅಮ್ಮ ಎದ್ದು ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ದಾವೆ. ಸೊ ನಾನು ಪೂಜೆ ಮಾಡಬೇಕು ಇವಾಗ. ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ, ಸ್ನಾನ ಎಲ್ಲ ಮುಗಿಸಿ.
ನಮ್ಮಮ್ಮ ಅಂತೂ ಮನೇಲಿ ಏನಾದರೂ ಪೂಜೆ ಮಾಡಬೇಕು, ವಾರ ಮಾಡಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಐದು ಗಂಟೆ ಅಷ್ಟರೊಳಗೆ ಎದ್ದು ಐದೂವರೆ ಆರು ಗಂಟೆ ಅಷ್ಟರೊಳಗೆ ಎಲ್ಲ ಪೂಜೆ ಎಲ್ಲ ಮುಗಿಸಿರ್ತೇವೆ. Because ಹಿಂದಿನ ದಿನವೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಹಾಗಾಗಿ. ಇನ್ನೇನಾದರೂ ಪುರ್ದಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ನಮ್ಮಮ್ಮ ರಾತ್ರಿ ಎಲ್ಲ ನಿದ್ದೆನೇ ಮಾಡೋದಿಲ್ಲ. ಒಂದು ನಾಲ್ಕು ಗಂಟೆಗೆ ಎದ್ದು ಮನೇನೂ ಮತ್ತೆ ಕ್ಲೀನ್ ಮಾಡ್ಕೊಂಡು ಮನೆಯೆಲ್ಲ ಮನೇಲೂ ಪೂಜೆ ಮುಗಿಸಿ ಅದಾದಮೇಲೆ ಪುರ್ದಮ್ಮ ದೇವಸ್ಥಾನಕ್ಕೆ ಹೋಗ್ತೇವೆ. ನಾನು ನಮ್ಮಮ್ಮಂಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಅಮ್ಮ ತುಂಬ ಚೆನ್ನಾಗಿ ಪೂಜೆ ಮಾಡ್ತೀಯ, ನಿನ್ನ ಥರ ಪೂಜೆ ಮಾಡೋಕೆ ನನಗೆ ಬರೋದೇ ಇಲ್ಲ ಅಂತ ಹೇಳಿ. ಸೊ ನಮ್ಮಮ್ಮ ಪೂಜೆ ಮಾಡಿದ್ರೆ ಏನೋ ಒಂಥರ ಮನೆಯೆಲ್ಲ ಲುಕ್ಕಾಗಿ ಕಾಣಿಸುತ್ತೆ, ಅಂದರೆ ಕಳೆ ಇರುತ್ತೆ. ಆ್ಯಂಡ್ ಅವ್ರು ಪೂಜೆ ಮಾಡೋದು ಅಷ್ಟೇ ಚೆನ್ನಾಗಿ ಮಾಡ್ತವೆ. ನನಗಂತೂ ನಮ್ಮಮ್ಮ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ಅವ್ರು ಪೂಜೆ ಮಾಡಿದ ದಿನ ದೇವ್ರ ಮನೆ ಆಗಲಿ ಮನೆ ಆಗಲಿ ನೋಡೋಕೆ ಏನೋ ಒಂಥರ ಕಳಕಳಿಯಾಗಿ ಕಾಣಿಸ್ತಾ ಇರುತ್ತೆ. ಸೊ ನಾನು ಅಷ್ಟು ಚೆನ್ನಾಗೆಲ್ಲ ಪೂಜೆ ಮಾಡಲ್ಲ, ಬಟ್ ನನಗೆ ಎಷ್ಟು ಗೊತ್ತೋ ಅಷ್ಟು ಪೂಜೆ ಮಾಡ್ತೀನಿ. ಆ್ಯಂಡ್ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ದೆ ಸಿಂಪಲ್ಲಾಗಿ. ನಮ್ಮಮ್ಮನ ಫೇವ್ರೆಟ್ ದೇವ್ರು ಕೂಡ ಪುರ್ದಮ್ಮನೇ ಆಗಿರುತ್ತೆ. ನಮ್ಮ ಲೈಫಲ್ಲಿ ಏನೇ ಒಳ್ಳೇದಾಗಿರಲಿ ಅದಕ್ಕೆಲ್ಲ ತಾಯಿ ಪುರ್ದಮ್ಮನೇ ಕಾರಣ ಅಂತ ಇದುವರೆಗೂ ನಂಬಿದ್ದೀವಿ. ನಮ್ಮಮ್ಮ ಅಷ್ಟೇ ಜೀವ ಇರೋವರೆಗೂ ಪುರ್ದಮ್ಮನ ನಾನು ನಂಬ್ತೀನಿ, ನೀನು ಕೂಡ ಅಷ್ಟೇ ಯಾವಾಗಲೂ ಪುರ್ದಮ್ಮಗೆ ನಡ್ಕೊತಾ ಇರು ಅಂತ ಹೇಳ್ತಾ ಇರ್ತೇವೆ.
ಸ್ವಲ್ಪ ಪೂಜೆ ಎಲ್ಲ ಮುಗಿಸಿದ್ದೀನಿ, ನೋಡ್ತಾ ಇರ್ಬೋದು ನಮ್ಮನೆ ದೇವ್ರ ಮನೆ ಈ ಥರ ಇದೆ. ಸೊ ಪೂಜೆ ಎಲ್ಲ ಮುಗಿಸಿ ಆಗಿದೆ. ಈಗ ಅಮ್ಮ ಬಿಸಿ ಬಿಸಿ ಕಾಫಿ ಕೊಡ್ತೇವೆ, ಆ ಕಾಫಿ ಕುಡಿದು ಮತ್ತೆ ಮಲ್ಕೊಳ್ಳೋದು ಅಷ್ಟೆ.
ಸೊ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಇದು ನಮ್ಮನೆಯಲ್ಲಿ ನನ್ನ ಫೇವ್ರೆಟ್ ಪ್ಲೇಸು ಜೋಕಾಲಿ. ಇದ್ರ ಮೇಲೆ ಕೂತ್ಕೊಂಡು ಯಾವುದಾದ್ರೂ ಒಂದು ಸ್ಟೋರೀಸ್ನ ಕೇಳ್ತಾ ಇರ್ತೀನಿ. ಬುಕ್ಸು ಓದೋದು ಕಮ್ಮಿ, ಮೊದಲೆಲ್ಲ ಸ್ವಲ್ಪ ಬುಕ್ಸ್ ಜಾಸ್ತಿ ಓದ್ತಾ ಇದ್ದೆ. ಬಟ್ ಇವಾಗ ಜೋಕಾಲಿ ಮೇಲೆ ಕೂತ್ಕೊಂಡು ಯಾವುದಾದ್ರೂ ಒಂದು ಸ್ಟೋರಿ ಕೇಳ್ತಾ ಇರ್ತೀನಿ. ನನ್ನ ಫೇವ್ರೆಟ್ ಸ್ಟೋರಿ ಬಂದು ಅರಸು ಮತ್ತು ನಿನಗಾಗಿ ಅಂತ ಎರಡು. ಅಷ್ಟರೊಳಗೆ ಜಿಯೋ ಮಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ ಮನೆಗೆ ಬೇಕಾಗಿದ್ದ ದಿನಸಿ, ಅದನ್ನು ನಮ್ಮ ಅಣ್ಣ ಹೋಗಿ ತೊಗೊಬಂದು ಕೊಟ್ಟರು. ಸೊ ಅದನ್ನೆಲ್ಲ ಅಮ್ಮ ಅನ್ಪ್ಯಾಕ್ ಮಾಡ್ಕೊತಾರೆ ಅಂತ ಅಲ್ಲಿ ಇಟ್ಟೆ. ನಂತರ ಅಮ್ಮ ನನಗೆ ಕಾಫಿ ತಂದುಕೊಟ್ರು. ಸೊ ವೆದರಲ್ಲಿ, ಚಳಿ ವೆದರಲ್ಲಿ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದರೆ ಅದು ಖುಷಿನೇ ಬೇರೆ ಅಲ್ವಾ. ಸೊ ಕಾಫಿ ಜೊತೆಗೆ ಅಮ್ಮ ಮನೆಯಲ್ಲಿ ಬಿಸ್ಕೆಟ್ ಇದ್ದರೆ ಬಿಸ್ಕೆಟು, ರಸ್ಕು ಅಥವಾ ಬ್ರೆಡ್ ಏನಿರುತ್ತೆ ಅದನ್ನು ಕೊಡ್ತೇವೆ. ಸೊ ಇವತ್ತು ಬಿಸ್ಕೆಟ್ ಕೊಟ್ಟಿದ್ದರು. ಸೊ ಚಳಿಗೆ ಬಿಸಿ ಬಿಸಿ ಕಾಫಿ ಜೊತೆ ಬಿಸ್ಕೆಟ್ ಇದ್ದರೆ ಸಖತ್ತಾಗಿರುತ್ತೆ ಅಲ್ವಾ. ಸೊ ಇದೇ ರೀತಿ ಟಾ ಕುತ್ಕೊಂಡು ಕಾಫಿ ಎಲ್ಲ ಕುಡ್ದಾಯಿತು. ಅಷ್ಟರೊಳಗೆ ನನ್ನ ತಮ್ಮ ನನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದ. ಅವನ ಜೊತೆ ಮಾತಾಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಮಾತಾಡ್ತಾನೇ ಇರ್ತಾನೆ. ಸೊ ಅವ್ನು ಕೇಳ್ತಾ ಇದ್ದಾನೆ, ಮನೇಲಿದ್ದು ಇದ್ದು ಬೋರ್ ಆಗ್ತಾಯಿದೆ, ಬರೀ ಕೆಲಸ ಮನೆ ಕೆಲಸ ಮನೆ ಅಂತ ಹೇಳೇ ಇರ್ತೀನಿ. ಸೊ ಎಲ್ಲಾದರೂ ಹೊರ್ಗಡೆ ಹೋಗಬೇಕು, ಏನು ಮಾಡೋದು, ನಾನು ಎಲ್ಲೆಲ್ಲಾದರೂ ಹೋಗಬೇಕು, ಸುತ್ತಾಡಬೇಕು ಅಂತ ಹೇಳ್ತಿದ್ದಾನೆ. ಸೊ ಈಗ ನಾನು ಆರೈಕೆ ಮಾಡಿಸ್ಕೊತಾ ಇರೋದ್ರಿಂದ ಪಾಪು ಚಿಕ್ಕವರಿದ್ದಾವೆ, ಎಲ್ಲೂ ಹೊರಗಡೆ ಹೋಗೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಪಾಪು ಸ್ವಲ್ಪ ದೊಡ್ಡವರಾಗಲಿ, ಅದಾದಮೇಲೆ ನಾನು ನಮ್ಮ ಮನೆಯವರು ನೀನು ಅಂತ ಮತ್ತು ಫ್ರೆಂಡ್ಸು ಎಲ್ಲ ಟ್ರಿಪ್ ಹೋದರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ. ಅಷ್ಟೊತ್ತಿಗೆ ಅವ್ನ ಕಾಲ್ ಬಂತು ಅಂತ ಹೇಳಿ ಹೋದ. ವೀಡಿಯೋ ಕಾಲ್ಸ್ ಜಾಸ್ತಿ ಬರುತ್ತೆ. ಸೊ ನನ್ನ ಮಗಳ ಪಕ್ಕದಲ್ಲಿ ಯಾರಾದರೂ ಒಬ್ಬರು ಇರಲೇಬೇಕು. ಇನ್ನೊಂದೇನು ಅಂದರೆ ಎಲ್ಲ ಮಕ್ಕಳು ಸೈಲೆಂಟಾಗಿದ್ದರೆ ಚೆನ್ನಾಗಿ ನಿದ್ದೆ ಮಾಡ್ತವೆ. ಆದರೆ ನನ್ನ ಮಗಳಿಗೆ ಯಾರಾದರೂ ಪಕ್ಕದಲ್ಲಿದ್ದು ಸೌಂಡ್ ಮಾಡ್ತಾ ಇರಬೇಕು. ಹಾಗೆ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ಇಲ್ಲಾಂದರೆ ಗಾಬರಿ ಮಾಡ್ಕೊತವೆ. ಸೊ ಅವ್ರನ್ನ ಸಮಾಧಾನ ಮಾಡಿದೆ.
ಡೈಲಿ ಸಿಕ್ಕಾಪಟ್ಟೆ ಮಳೆ ಇರ್ತಾಯಿತ್ತು. ಮಳೆ ನೋಡಿ ನೋಡಿ ಮನೆ ಒಳಗಿರೋದಕ್ಕೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಸೊ ಅಕ್ಕಪಕ್ಕ ಎಷ್ಟೊಂದು ಮನೆಗಳಿದ್ದು ಸಿಟಿನಲ್ಲಿ, ಮನೆ ಒಳಗಿರೋದಕ್ಕೆ ಅಷ್ಟು ಚಳಿ ಅನ್ನಿಸ್ತಾ ಇದೆ. ಇನ್ನು ನಮ್ಮೂರಲ್ಲಿ ಏನಾದರೂ ಇದ್ದಿದ್ರೆ ಏನು ಕತೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. Because ನೀವು ನೋಡಿದ್ದೀರ, ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ನಮ್ಮ ಮನೆ ಅಕ್ಕಪಕ್ಕ ಯಾವುದೇ ಮನೆಗಳಿಲ್ಲ ಆ್ಯಂಡ್ ಗ್ರೀನರಿ ಇರೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಚಳಿ ಬೀಸುತ್ತೆ. ಈ ಬೇಸಿಗೆಗಾಲದಲ್ಲಂತೂ ತುಂಬ ಚೆನ್ನಾಗಿ ಗಾಳಿ ಬೀಸುತ್ತೆ, ಆರಾಮ್ ಅನಿಸುತ್ತೆ ನಮ್ಮ ಮನೆಯಲ್ಲಿದ್ದರೆ. ಸೊ ಇಷ್ಟೊಂದು ಚಳಿ ಇದೆ. ಇವತ್ತು ಅಪರೂಪಕ್ಕೆಲ್ಲೋ ಲೈಟಾಗಿ ಬಿಸಿಲು ಬಂತು. ಸೊ ಬಿಸಿಲು ಬಂತಲ್ಲ ಅಂತ ಹೇಳಿ ನೋಡ್ತಾ ಇದ್ದೆ, ಎಷ್ಟೊಂದು ದಿನ ಆಗೋಯ್ತಲ್ಲ ಬಿಸಿಲು ನೋಡಿ ಅಂತ ಹೇಳಿಬಿಟ್ಟು. ಅಷ್ಟೊತ್ತಿಗೆ ಮತ್ತೆ ಒಂದು ಸ್ವಲ್ಪ ಮಂಕಾದಂಗೆ ಆಯಿತು. ಸೊ ಇನ್ನೇನು ಮಳೆ ಬರ್ಬೋದು ಅಂತ ಅನಿಸುತ್ತೆ. ಸೊ ಕಣ್ಣತ್ರ ಸ್ವಲ್ಪ ಅಲ್ಲ, ತುಂಬಾ ಡಾರ್ಕ್ ಸರ್ಕಲ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಈ ಡಾರ್ಕ್ ಸರ್ಕಲ್ಗೆ ಕಾರಣ ನನ್ನ ಮಗಳು. ಸೊ ಬೆಳಗ್ಗೆ ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ತವೆ. ನನಗೆ ಬೆಳಗ್ಗೆ ಟೈಮ್ ನಿದ್ದೆ ಬರಲ್ಲ. ಸೊ ಅಮ್ಮ ಏನು ಮಾಡ್ತವೆ, ಏನು ಕೆಲಸ ಮಾಡಬೇಡ ಅಂತವಲ್ವ, ಹಾಗಾಗಿ ಬರೀ ತಿನ್ನೋದು ಮಲಗೋದು, ನನ್ನ ಮಗಳನ್ನ ನೋಡ್ಕೊಳ್ಳೋದು, ತಿನ್ನೋದು ಮಲಗೋದು, ನನ್ನ ಮಗಳನ್ನ ನೋಡ್ಕೊಳ್ಳೋದು, ಇಷ್ಟೇ ಆಗೋಗಿದೆ ಕೆಲಸ. ಸೊ ಇವಾಗ two and half month running ನನ್ನ ಮಗಳಿಗೆ. ಸೊ ಬೆಳಗ್ಗೆ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿ ರಾತ್ರಿ ಎಲ್ಲ ನಿದ್ದೆ ಕೊಡಲ್ಲ, ಅದ್ರ ಪ್ರಭಾವನೇ ಈ ಥರ ಡಾರ್ಕ್ ಸರ್ಕಲ್ ಆಗಿದೆ. ನೋಡೋಣ, ಅವಳು ತಿಂಗಳಿಂದ ತಿಂಗಳಿಗೆ, ದಿನದಿಂದ ದಿನಕ್ಕೆ ಮಕ್ಕಳು ಚೇಂಜ್ ಆಗ್ತವೆ ಅಂತಾರಲ್ವ, ಸೊ ಆ ಥರ ಅವಳು ಯಾವಾಗ ನಿದ್ದೆ ಮಾಡ್ತಾಳೆ, ಯಾವಾಗ ಎದ್ದೇಳ್ತಾಳೆ ನೋಡಬೇಕು. ಸೊ ಅವಳು ಎದ್ದಾಗಂತೂ ನಾನು ಯಾವುದೇ ರೀತಿ ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ. ಯಾಕೆ ಅಂತ ಅಂದರೆ ಇನ್ನು ಪಾಪು ಮುಖನ ರಿವೀಲ್ ಮಾಡಿಲ್ಲ. ನಮ್ಮಮ್ಮ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಹೇಳಿದ್ದಾರೆ ಫೈವ್ ಮಂತ್ಸ್ವರೆಗೂ ಪಾಪು ಮುಖನ ಎಲ್ಲೂ ತೋರಿಸ್ಬಾರ್ದು ಅಂತ. ಇನ್ಕ್ಲೂಡಿಂಗ್ ನಾನು ಮಾಮೂಲಿ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ದೀನಿ, ಬಟ್ ಯಾವುದನ್ನು ಕೂಡ ನಾನು ವಾಟ್ಸಪ್ ಸ್ಟೇಟಸಲ್ಲಾಗಲಿ ಎಲ್ಲೂ ಕೂಡ ಹಾಕಿಲ್ಲ. ಹಾಗಾಗಿ ಅವಳನ್ನ ತೋರಿಸಿಲ್ಲ ತೋರಿಸಿಲ್ಲ. ಆದಷ್ಟು ಬೇಗ ಫೈವ್ ಮಂತ್ಸ್ ಆದಮೇಲೆ ನನ್ನ ಮಗಳು ಫೇಸ್ ಕೂಡ ರಿವೀಲ್ ಮಾಡ್ತೀನಿ. ಆವಾಗ ನಾನು ಅವಳ ಜೊತೆ ಸೇರಿ ವೀಡಿಯೋಸ್ನ ಮಾಡ್ತೀನಿ.